ಸರ್ ನಮಸ್ಕಾರ.
ಸರ್ ನಮಸ್ತೆ ಹೇಳಿ ಸರ್.
ಏನು ಬಿಡದಿಯಿಂದ ಎಷ್ಟು ದೂರ ಬಂದ್ಬಿಟ್ಟಿದೆ ಸರ್, ಏನು ವಿಶೇಷ?
ಏನಿಲ್ಲ ಸರ್, ಒಂದು ಸ್ವಲ್ಪ ಸಿಟಿಗೆ ಇರೋಂಥ ಕಸ್ಟಮರ್ಗೆಲ್ಲ ಪಾಪ ಬಿಡದಿ ಬರೋಕೆ ಒಂದು ಸ್ವಲ್ಪ ದೂರ ಆಗ್ತಾ ಇತ್ತು.
ಹೌದು.
ಅದಕ್ಕೋಸ್ಕರ ಏನು ಮಾಡೋಣ ಅಂತ ಅಂದ್ಬಿಟ್ಟು ಯಾವ್ದಾದ್ರು ಒಂದು ಸೆಂಟ್ರು, ಬೆಂಗಳೂರಿಗೆ ಸೆಂಟ್ರು ಒಂದು ಸ್ವಲ್ಪ ಹತ್ರ ಆಗೋ ಥರ, ಜನ ಜನಕ್ಕೆ ಮೆಟ್ರೋ ಸ್ಟೇಷನ್ನು ನಿಯರ್ ಆಗೋ ಥರ ಯಾವ್ದಾದ್ರು ಒಂದು ಔಟ್ಲೆಟ್ ಮಾಡಬೇಕು ಅಂತ ಪ್ಲಾನ್ ಇತ್ತು. ಹಾಗಾಗಿ ಅದೇ ಟೈಮಲ್ಲಿ ನಾವು ಫ್ರಾಂಚೈಸಿ ಸರ್ಚ್ ಮಾಡಬೇಕಾದ್ರೆ ನಮಗೆ ರಜನಿ ಮೇಡಮ್ ಅಂತ ಇವ್ರ ಹೆಸರು, ಇವ್ರು ನಮಗೆ ಅವಾಗ ಕಾಂಟ್ಯಾಕ್ಟ್ ಬಂದರು, ನಮ್ಗೆ ಫ್ರಾಂಚೈಸಿ ಕೊಡಿ ಅಂತ,
ಓಕೆ ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಹೇಳಿ,
ಸರ್
ಫ್ರಾಂಚೈಸಿ ಕೊಡಿ ಅಂತ ಇವ್ರು ಬಂದರು. ಹಾಗಾಗಿ ಇವಾಗ ಜನಕ್ಕೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಇವಾಗ ಒಂದು ಆಫರ್ ಬಿಟ್ಟಿದ್ದೀವಿ ಸರ್, ಓಪನ್ ಆಫರ್ ಅಂತ.
ಏನು ಆಫರ್ ಇದೆ ಸರ್ ಈಗ?
ಸರ್ ಇವಾಗ ವೆಸ್ಟರ್ನ್ ಟಾಪರ್ ರಿಲಯನ್ಸ್ ಬ್ರ್ಯಾಂಡ್ ಬರೀ ಫಿಫ್ಟಿ ರುಪೀಸ್ ಬಿಟ್ಟಿದ್ದೀವಿ. ಅಪ್ ಟು ಒನ್ ವೀಕ್ವರೆಗೂ ಅದೇ ಪ್ರೈಸ್ ಇರುತ್ತೆ. ಡೈಲಿ ಚೇಂಜಸ್ ಆಗ್ತಾ ಇರುತ್ತೆ ಅದ್ರಲ್ಲಿ ಮೆಟೀರಿಯಲ್, ಒಂದೇ ಮೆಟೀರಿಯಲ್ ಬರಲ್ಲ. ಆಮೇಲೆ ನೆಕ್ಸ್ಟ್ ಬಂದು ತೌಸಂಡ್ಗೆ ಸಿಕ್ಸ್ ಕುರ್ತಾ ಇದೆ ವಿತ್ ಪಾಕೆಟ್.
With pocket. ಹಾಂ ಸರ್,
ಹಾಂ, ಮತ್ತೆ ತೌಸಂಡ್ಗೆ ಫೈವ್ ಕುರ್ತಾ ಇದೆ, ಅಂದರೆ ಜಿನಿಯನ್ ಪ್ರಾಡಕ್ಟ್ ಇದೆ ತೌಸಂಡ್ ಫೈವ್ ಸರ್.
ಅದು ನೋಡ್ಬೋದು ಸ್ವಲ್ಪ ನಾವು ವೀಕ್ಷಕರಿಗೆ ತೋರಿಸ್ತೀರಾ?
ಖಂಡಿತ ಸರ್.
ಸರ್ ಅಂಬ್ರೆಲಾಸ್, ಆವಾಸ ಟಾಪ್ ಅಂಬ್ರೆಲಾಸ್ ಬರುತ್ತೆ. ಇದು ಬಂದು ಫೈವ್ ಹಂಡ್ರೆಡ್ ರುಪೀಸಿಗೆ ಬಿಡ್ತಾ ಇದೀವಿ sir.
फोन करना
Yellow colour.
okay Okay
उसको नंबर बोल दो और एक कवर दे दीजिए। हाँ, शॉप का हो गया पेमेंट।
ಇದೆಲ್ಲ ಫಂಕ್ಷನ್ ವೇರ್, ಪಾರ್ಟಿ ವೇರ್ಗೆಲ್ಲ ಯೂಸ್ ಮಾಡ್ಬೋದು ಸರ್.
ಹಾಂ, ಇದೆಷ್ಟು ಮೇಡಮ್ ಇದು?
जेंट्स सर
ಇದು ಫೈವ್ ಹಂಡ್ರೆಡ್ ರುಪೀಸಿಗೆ ಬಿಡ್ತಾ ಇದೀವಿ ಸರ್.
हाँ जेंट्स
ಫೈವ್ ಹಂಡ್ರೆಡ್ ರುಪೀಸ್ ಇದೆ ಈಗ. ಓಕೆ
ಅದ್ರ ನಿಧಾನ
ಈ ತರ ಸಿಗುತ್ತೆ ಸರ್ ನಮ್ಮ ಹತ್ರ.
Thank you sir. Madam PhonePe P P ಅಂತ ಬರೀತಾ ಇದ್ದೀನಿ,
ಹಾಂ ಸರ್,
ಆಗಲಿಲ್ಲ. ಹಾಂ
ಈ ತರ ಬರುತ್ತೆ ಸರ್ ಟಾಪ್.
ಓಕೆ ಮೇಡಮ್,
ಹಾಂ nine seven four two eight double three
sir ಅದೆಲ್ಲ madam ಅದೆಲ್ಲ ಏನು size sir? ಮತ್ತೆ ನಾವು thousand rupees six tops offer ಬಿಡ್ತಾ ಇದೀವಿ. ಇದು ಬಂದು ಪಾಕೆಟ್ ಬರುತ್ತೆ.
thirty Zudio pant ಅಲ್ಲ ಯಾರು sir thirty eight thirty eight
ಪಾಕೆಟ್ ಟಾಪ್ಸು ತೌಸಂಡ್ಗೆ ಸಿಕ್ಸ್ ಸರ್. ಈ tops
okay,
thirty eight है क्या?
ಈ ತರ ಬರುತ್ತೆ. ತೋರಿಸಿ ಟಾಪ್ಸು.
ಟಾಪ್ಸ್ಗಳು ತೋರಿಸ್ತೀನಿ ನನಗೆ.
ಲಕ್ಷ್ಮಿ ಮ್ಯಾಮ್
M L X L double X L ಮೂರು ನಾಲ್ಕು ಸೈಜ್ ಸಿಗುತ್ತೆ ಸರ್.
ಯಾವ್ದು ಮೇಡಮ್? ಸ್ಮಾಲಾ? ಯಾವ್ದ್ರಲ್ಲಿ ಇದ್ರಲ್ಲ ಸಿಲ್ಕಲ್ಲ? ಹಾಂ ಬಾಪ ನೀನು ಈ ಕಡೆ.
ಪಾಕೆಟ್ ಬರುತ್ತೆ ವಿತ್ ಪಾಕೆಟ್. ತೌಸಂಡ್ಗೆ ಆರು ಸರ್ ಇದು.
ಅವ್ರಿಗೆ ತರ್ಟಿ ಏಟ್ ಕೊಡಿ.
ತೌಸಂಡ್ಗೆ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಪೀಸಸ್ ಇದೆ.
ಆರು. ಹೌದು ಹೌದು ಸರ್.
ಸಾರಿ ಮೇಡಮ್,
ಸುಪ್ರಿಯಾ, उसको ಎಸ್ ಕೌಂಟರ್ दिखाइए, वो भी देखेंगे.
ನೆಕ್ಸ್ಟ್ ತೌಸಂಡ್ಗೆ ಫೈವು ಇದೆ ಸರ್.
ತೋರಿಸಿ ನೋಡಿ.
ಇದು ಈ ತರ ಪ್ರಿಂಟ್ಸ್ ಬರುತ್ತೆ, ಫಂಕ್ಷನ್ ವೇರ್ಗೂ ಹಾಕೋಬಹುದು.
ಎಸ್ ಎಸ್ ಮೇಡಮ್, ಇದು ಪೂರ್ತಿ ಎಸ್, ನಿಮ್ಗೆ ಯಾವ್ದು ಬೇಕು ಇದು ಪೂರ್ತಿ ಅಲ್ಲ.
ಓಪನ್ ಮಾಡಿದ್ದೇನಾ?
ನೀವು ಇನ್ನೊಂದು ಸಿಲ್ಕಲ್ಲಿ ಬೇಕು ಅಂದ್ರೆ ಇದನ್ನು ತಗೊಳ್ಳಿ, ಇಲ್ಲಾಂದ್ರೆ ತೌಸಂಡ್ ಫೈವ್ ಇದೆ ಅದು
ತೌಸಂಡ್ಗೆ ಫೈವ್ ಸರ್ ಇದು ಟಾಪ್ಸು.
ಓಕೆ ಮೇಡಮ್,
ತೌಸಂಡ್ ಫೈವ್ ನೋಡ್ತೀರಾ?
ಕಸ್ಟಮರ್ಸ್ಗೆ ಹೇಳಿ ತೌಸಂಡ್ಗೆ ಫೈವ್ ಆಫರ್ಸ್ ಬಿಡ್ತಾ ಇದೀವಿ.
ಸ್ಯಾಂಪಲ್ ಸಖತ್ತಾಗಿದೆ
ಇದು ಈ ತರ ಸಿಗುತ್ತೆ ಸರ್ ನಮ್ಮ ಹತ್ರ. ಮತ್ತೆ ಇದು ತೌಸಂಡ್ಗೆ ಫೋರ್ ಬರುತ್ತೆ ಸರ್.
ತೋರಿಸಿ ನೋಡಿ ಇದನ್ನು.
ಇದು ಫಂಕ್ಷನ್ ವೇರ್ ಬರುತ್ತೆ.
ಸರ್. ಇದೆಲ್ಲ ತೌಸಂಡ್ಗೆ ಫೋರು, ಇದು ತೌಸಂಡ್ಗೆ ಫೈವ್.
ತೌಸಂಡ್ಗೆ ಫೋರ್ ಸರ್ ಇದು ಆಫರ್ಸು.
ಹೇಗಿದೆ ನೋಡಿ ಬಟ್ಟೆ, ಮೇಡಮ್.
ಓಕೆ ಮೇಡಮ್.
ಫಂಕ್ಷನ್ ವೇರ್ ಬರುತ್ತೆ ಸರ್, ಆರಾಮಾಗಿ ಯೂಸ್ ಮಾಡ್ಬೋದು.
ಏನು ಬರಲ್ಲ ಮೇಡಮ್, ನಮ್ಮದೇ ಗಾರ್ಮೆಂಟ್ಸ್, ಏನು ತೊಂದರೆ ಟೆನ್ಷನ್ನೇ ತಗೋಬಿಡಿ.
ಕಲರು ಪ್ರಿಂಟ್ ಗ್ಯಾರಂಟಿ ಇರುತ್ತೆ, ಏನೂ ಆಗಲ್ಲ, ಶ್ರಿಂಕೇಜ್ ಏನು ಬರಲ್ಲ sir.
ಆ ಥರ ಬಟ್ಟೆ ಯೂಸೇ ಮಾಡಲ್ಲ ನಾನು, ಅದ್ರ ಬಗ್ಗೆ ಟೆನ್ಷನ್ನೇ ಬೇಡ.
Sir ಮೇಡಮ್, ಮತ್ತು ಬೇರೆ ವಿಶೇಷತೆ ಮೇಡಮ್ ಇದು ನಿಮಗೆ ಇಲ್ಲಿಗ?
ಧೈರ್ಯವಾಗಿ ತೊಗೊಂಡೋಗಿ, ಏನೇ ಇದ್ರು ಫೋನ್ ಮಾಡಿ.
Sir six X L, M L X L, double X L, S ಇಂದ ಹಿಡಿದು ಸಿಕ್ಸ್ ಎಕ್ಸ್ ಎಲ್ ತನಕನೂ ನಮ್ಮ ಹತ್ರ ಟಾಪ್ ಸಿಗುತ್ತೆ.
ಅದೇ ಹೋಗಲ್ಲ ಮೇಡಮ್, ಹೋಗಲ್ಲ. ನೀವು ಆಲ್ಮೋಸ್ಟ್ ಬ್ರಷ್ ಯೂಸ್ ಇವಾಗ ಯಾರು ಯೂಸ್ ಮಾಡಲ್ಲ, ಎಲ್ಲ ವಾಷಿಂಗ್ ಮಿಷಿನ್ ಯೂಸ್ ಅಲ್ವಾ?
ಜಂಬೋ ಸೈಜ್ ಪಟಿಯಾಲ ಸಿಗುತ್ತೆ. ಮತ್ತೆ
ಏನು ತೊಂದರೆ ಬರಲ್ಲ.
ಚೂಡಿದಾರ್ಗೆ ಟಾಪ್ಸ್ ಸಿಗುತ್ತೆ ಸರ್.
ತೋರಿಸಿ.
ಲೆಗ್ಗಿನ್ಸು ತೌಸಂಡ್ಗೆ ಫೈವ್ ಕೊಡ್ತಾ ಇದೀವಿ ನಾವು.
ಮೇಡಮ್, ನಾಳೆ ಬೆಳಿಗ್ಗೆ ಬರ್ಬೇಕು. ನಾಳೆ ಒಂದು ಮಧ್ಯಾಹ್ನ
ಲೆಗ್ಗಿನ್ಸ್ಗಳು ತೋರಿಸಿ ನನಗೆ ಸ್ವಲ್ಪ.
ಲೆಗ್ಗಿನ್ಸ್
ಎರಡಾ? ಛೋಟಾ ಕವರ್ ಇದು
ನೋಡಿ ಸರ್, ಲೆಗ್ಗಿನ್ಸ್ಗೆ ತೌಸಂಡ್ಗೆ ಫೈವ್ ಸರ್ ಇದು.
ಎರಡಲ್ಲಮ್ಮ.
ಓಕೆ,
ಟಾಪ್ ನೋಡ್ತೀರಪ್ಪ?
ಎಲ್ಲ ಸೈಜಸ್ಸು ಅವೈಲಬಲ್ ಇದೆ ಸರ್. ಎಸ್ ಇಂದ ಡಬಲ್ ಎಕ್ಸ್ ಎಲ್ ತನಕ ಅವೈಲಬಲ್ ಇದೆ.
ಆಯ್ತಾ? ಫೋನ್ ಪೇ ತೋರಿಸ್ಬಿಟ್ಟು ಹೋಗಿ.
ಕಲರ್ಸು ಸೈಜಸ್ಸು ಎಲ್ಲ ಅವೈಲಬಲ್ ಇದೆ ಸರ್. ಬ್ರ್ಯಾಂಡೆಡ್ ಬರುತ್ತೆ ಸರ್.
लिखना क्या
ಕಂಪ್ಲೀಟ್ ಬ್ರ್ಯಾಂಡೆಡ್ ಮೇಡಮ್ ಇದು.
ಬ್ರ್ಯಾಂಡೆಡ್ ಎಲ್ಲ ಬ್ರ್ಯಾಂಡೆಡೇ ಬರುತ್ತೆ ಸರ್. ತೌಸಂಡ್ಗೆ ಫೈವ್
एक मिनट.
ತೌಸಂಡ್ಗೆ ಫೈವ್ ಇದೆ ಇದು. ಓಕೆ ಮೇಡಮ್, ಕೆಲವೊಂದು ಗ್ರ್ಯಾಂಡ್ ತೋರಿಸಿ ಟಾಪ್ಸ್ಗಳು ನಮಗೆ, ಫಂಕ್ಷನ್ ಬೇರೆ ಟಾಪ್ಸ್ಗಳು.
ಹಾಂ, ಕೊಡ್ತೀನಿ
ಸರ್. ಈ ಕಡೆ ಬನ್ನಿ, ಈ ಥರ ಬ್ರ್ಯಾಂಡ್ ಸಿಗುತ್ತೆ.
ಮೇಡಮ್. ಒಂದು ನಿಮಿಷ, ಬಿಲ್ ಕಲೆಕ್ಟ್ ಮಾಡ್ಕೊಳ್ಳಿ.
ಈ ಥರ ಫಂಕ್ಷನ್ ವೇರ್ ಅಂಬ್ರೆಲಾ ಸಿಗುತ್ತೆ. ಇದು ಜಸ್ಟ್ ಬ್ರ್ಯಾಂಡೆಡ್ ಅವಾಸ ಅಂಬ್ರೆಲಾಸ್ ಇದೆಲ್ಲಾನು ಫೈವ್ ಹಂಡ್ರೆಡ್ ರುಪೀಸಿಗೆ ಬಿಡ್ತಾ ಇದೀವಿ ಸರ್.
ಮೇಡಮ್, ಎಷ್ಟಿದೆ ಅದಕ್ಕೆ ಇದು ಬ್ರ್ಯಾಂಡೆಡ್ ಎಷ್ಟಿದೆ? ಓಕೆ, ಫೈವ್ ಹಂಡ್ರೆಡ್ ಪೀಸ್ ಇದೆ, ಆಫರ್ ಇದೆ ಈಗ.
ಹೌದು, ಆಫರ್ ಇದು. ಆಫರ್ಸ್ ಯಾವಾಗಲೂ ಇರುತ್ತೆ ಸರ್.
ಇನ್ನೇನು ಮಾಡೋಕೆ ಇವಾಗ?
ಓಕೆ,
ಇನ್ನೂ ಹದಿನೇಳು ಕಡೆ ಓಪನ್ ಇದೆ ಸರ್.
ಸ್ವಲ್ಪ ಆಫರ್ಸ್ ಕಮ್ಮಿ ಆಗುತ್ತೆ.
ಇವಾಗ ಆಲ್ ಓವರ್ ಕರ್ನಾಟಕ ಕವರ್ ಮಾಡ್ತಾ ಇದ್ದೀವಿ.
ನನಗೊಂದು ಫೋರ್ ಕಲರ್ ಫೋರ್ ಕಲರ್ ತೋರಿಸಿ.
ಅಂದರೆ ಒಂದೊಂದೇ ಫ್ರಾಂಚೈಸಿ ಇವಾಗ.
ಡಿಸ್ಕೌಂಟ್
ಏನು ಸರ್? ಸರ್, ಇಲ್ಲ, ಅವ್ರು ನಮ್ಗೆ ಗಲಾಟೆ ಆಯ್ತು.
ಸ್ವಲ್ಪ ಗ್ರ್ಯಾಂಡ್ ಕಲರ್ ತೋರಿಸಿ ಮೇಡಮ್ ಕಸ್ಟಮರ್ಗಳಿಗೆ,
ಫಸ್ಟ್ ಪಾರ್ಟ್ನರ್ ನಾವು ಇದು ಮಾಡಿದ್ದು, ಅವ್ರು full ಅಪ್ಪ ಥರ
ಹಾಂ ನೋಡಿ sir, hot pink,
ಫಂಕ್ಷನ್ ವೇರ್ಸ್ಗಳು.
ಅದು ಮಾಮೂಲಿ ಸರ್, ಏನು ಮಾಡೋಕ್ಕಾಗಲ್ಲ.
hot pink sir ಇದು.
ಓಕೆ
ಮಾಮೂಲಿ ಅದು ಸ್ವಲ್ಪ ಏನು ಅಂತಂದರೆ ಮಾರೋಡಿ ಬುದ್ಧಿ ಬಂದ್ಬಿಡುತ್ತೆ.
ರನ್ನಿಂಗ್ ಕಲರ್ ತುಂಬಾ ಚೆನ್ನಾಗಿದೆ. ಎಲ್ಲೋ ಬ್ರೈಟ್ ಎಲ್ಲೋ ಬರುತ್ತೆ ನೋಡಿ
ಮೇಡಮ್, ನಿಮ್ಮ ನಂಬರ್ वो वो स्कैनर नहीं हो रहा है मैडम को नंबर बोल दीजिए, डायरेक्ट उसमें हो जाएगा सर.
ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಇದು ಸಾವಿರ ರೂಪಾಯಿಗೆ ಆಯಿತಾ?
ಹಾಂ ಮೇಡಮ್, ನಿಮ್ಗೆ ಹೆಂಗೆ ಗೊತ್ತಾಯ್ತು ಇದು ಅಂಗಡಿ?
ನಾನು ಯೂಟ್ಯೂಬಲ್ಲಿ ನೋಡಿದೆ, madam review ಕೊಡ್ತಾ ಇದ್ರು ಆ, ಈ ಥರ ಎಲ್ಲ.
ಮತ್ತು ಇದು ಅಂಬ್ರೆಲ್ಲ ಬಂದು Reliance brand five hundred. Next ಏನಂತಂದರೆ ತ್ರೀ ಹಂಡ್ರೆಡ್ ರುಪೀಸ್ದು ಅಂಬ್ರೆಲ್ಲ ಖಾಲಿಯಾಗಿದೆ.
ಇದ್ರದ್ದು ಫಸ್ಟ್ ಒನ್ ಬಂದು ಬಿಡದಿನಲ್ಲಿದೆ. ವೆಯ್ಟ್ ಮಾಡ್ತಾ ಇದ್ವಿ, ನೋಡೋಣ ಇನ್ ಕೇಸ್ ಏನಾದ್ರು ನಮ್ಮ ಇಯರ್ ಏನಾದ್ರು ಬರುತ್ತಾ ಅಂತ. ಲಕ್ಕಿಲಿ ಇವತ್ತು Kengeri ಹತ್ರ ಬ- ಬಂತಂತ ಗೊತ್ತಾಯ್ತು.
ಅದು ರಿಲಯನ್ಸ್ ಬ್ರ್ಯಾಂಡೇ ಬರುತ್ತೆ. ಇನ್ನು ಹೆವಿ ಬಂದು ಬ್ರ್ಯಾಂಡ್ ಈ ಕಡೆ ಬರುತ್ತೆ ನೋಡಿ.
ನಿನ್ನೆ ನೋಡಿದೆ, ಸೊ ಕಾಲ್ ಮಾಡಿದೆ, ನಿನ್ನೆ ಬರೋಕ್ಕಾಗಲಿಲ್ಲ, ಸೊ ಇವತ್ತು ಬಂದಿದ್ದೀನಿ.
ಇದೆಲ್ಲ ರಿಲಯನ್ಸ್ ನಿಮ್ಗೆ ಸ್ಟ್ಯಾಂಡರ್ಡ್ ಸಿಗುತ್ತೆ. ಕ್ವಾಲಿಟಿ ಹೋಗ್ತಿದ್ದಂಗೆ ಸ್ಟ್ಯಾಂಡರ್ಡ್.
ಸೊ ಇದನ್ನು ನೀವು ತೊಗೊಂಡ್ರೆ ಇವತ್ತು
ಇಲ್ಲ, ಇಷ್ಟು ಪರ್ಚೇಸ್ ಮಾಡಿದೀವಿ.
ಹೌದು, ರಿಲಯನ್ಸ್ ಬ್ರ್ಯಾಂಡ್ ಅಂಬ್ರೆಲ್ಲ ಮಾತ್ರ.
ಇಲ್ಲಿದೆ, ಇಲ್ಲೆಲ್ಲ ಪ್ಯಾಕ್ ಮಾಡಿದ್ದಾರೆ,
trends ಇಲ್ಲ ಇಲ್ಲ ಹೌದು,
ನೋಡ್ಬೋದಾ? ಎರಡು ಕೆಲವೊಂದು ಕೆಲವೊಂದು ನೋಡಿಸ್ಬೋದಾ?
ನೋಡ್ಬೋದು.
ವೀಕ್ಷಕರು ತೋರಿಸಿ ಕೆಲವೊಂದು ನಿಮಗೆ ಹೇಗಿದೆ ಅಂತ, ನಿಮ್ಮ ಸೆಲೆಕ್ಷನ್ ಹೇಗಿದೆ.
ನೋಡಿ, ಇಷ್ಟು ದೊಡ್ಡ ಸೈಜು.
ಓಕೆ,
ಕಲರ್ ಕೂಡ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಸೊ ನನಗೆ ಮನೇಲಿರೋರ್ಗೆ ಎಲ್ಲರಿಗೂ ತಗೊಂಡಿದ್ದೀವಿ.
ತೌಸಂಡ್ ಫೋರ್ ಆ ಕಡೆ. ಯಾವುದು, ಎಸ್ ಎಮ್?
ಪಾರ್ಟಿ ವೇರು ಚೆನ್ನಾಗಿದೆ, ಡೈಲಿ ವೇರು ಚೆನ್ನಾಗಿದೆ.
ಮೇಡಮ್, ಇದೇ ತಗೊಳ್ಳಿ, ಇದೇ ಚೆನ್ನಾಗಿದೆ
ಹೌದು.
ಮ್ಯಾಮ್. ಆ ಕೌಂಟ್ರಿಗೆ ಹೋಗ್ಬಿಡಿ.
ಮೇಡಮ್.
ಸೂಪರ್.
Yes ma'am.
ಇದೇನೆ ನಾವು ಬೇರೆ ಕಡೆ ಫೈವ್ ಅಲ್ಲ ತ್ರೀ
ಸೊ ಹಾಗಾಗಿ ಮತ್ತೆ ಬರಬೇಕು ಅಂತ ಸೈಜ್ ಎಲ್ಲ ಕೊಟ್ಟಿದ್ದೀವಿ.
ಹಾಂ,
ಕೊಡ್ತಾ ಇದ್ದೀನಿ.
ಇಷ್ಟು ತಗೊಂಡಿದ್ದೀವಿ ನೋಡಿ.
ಓ, ಡೀಪ್ ನೆಕ್ ಬರಬಾರ್ದು ಅಂತನಾ, ಕಾಲರ್ ನೆಕ್ ಬೇಕು ಅಂತನಾ?
Small, medium, X L, double X L ಎಲ್ಲ ರೀತಿನೂ ಇದೆ, ಎಲ್ಲನೂ ಚೆನ್ನಾಗಿದೆ.
ಆ ಕಡೆ full rack ನೋಡಿ, ತೌಸಂಡ್ ಫೋರ್ ಅದು ಎಸ್.
ಯಾರೇ ಬಂದು ತಗೊಳ್ಬೋದು ಆರಾಮಾಗಿ.
ಇದು ನೋಡ್ಕೊಳ್ಳಿ ಮೇಡಮ್, ಕಾಲರ್
thank you madam.
Thank you.
ಇದೆ, ರೌಂಡ್ ನೆಕ್ಕು ಇದೆ ನಿಮ್ಗೆ. ಇವಾಗ ಆಲ್ರೆಡಿ ಹೀಟ್ ಜನರೇಟ್ ಸ್ಟಾರ್ಟ್ ಆಗಿದೆ.
ಇದು ಗೋಲ್ಡ್ ಪ್ರಿಂಟ್ಸ್ ಬರುತ್ತೆ. ಈ ತರ ಪ್ರಿಂಟ್ಸ್ ಎಲ್ಲ ಚೆನ್ನಾಗಿರುತ್ತೆ sir.
ನೆಕ್ಸ್ಟ್ ಕಾಟನ್ ಬರುತ್ತೆ, Three piece set twelve ಮೂರು.
genuine ಪ್ರಾಡಕ್ಟು
ಯಾವುದು,
Okay,
ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಇದೆಲ್ಲ ಗೋಲ್ಡ್ ಪ್ರಿಂಟ್ಸ್ ಪ್ರಾಡಕ್ಟ್ಸು.
ಡಬಲ್ ಎಕ್ಸ್ ಅಲ್ಲ ಮೇಡಮ್, ಅದು ಖಾಲಿ ಆಗ್ಬಿಟ್ಟಿದೆ ಡಬಲ್ ಎಕ್ಸ್ ಎಲ್.
ಹಾಂ ಹಾಂ
ಮೇಡಮ್, ಲೋಡ್ ಮಾಡ್ತೀವಿ ನಾನು ಟೂ ಡೇಸ್ ಮತ್ತೆ ಲೋಡ್ ಮಾಡ್ತೀವಿ.
ಇದು ನೋಡಿ, ಸಿಲ್ವರ್ ಪ್ರಿಂಟ್ ಬರುತ್ತೆ.
ಓ
ರೆಸ್ಪಾನ್ಸ್ಗೋಸ್ಕರ ಈಗ ಕಾಯ್ತಾ ಇತ್ತಲ್ವಾ, ಹಾಗಾಗಿ
ಇದೆಲ್ಲ ಸಿಲ್ವರ್ ಪ್ರಿಂಟ್ ಬರುತ್ತೆ.
ಹಾಂ ಹಾಂ
ಈಗ ನಿಮ್ದು ಯಾವ್ದು ಹೇಳಿ,
ಈ ತರ ಬರುತ್ತೆ ಸರ್. ತೌಸಂಡ್ಗೆ ಫೈವ್ ಕೊಡ್ತಾ ಇದೀವಿ ಸರ್. ಇದು ಜೆನ್ಯೂನ್ ಪ್ರಾಡಕ್ಟು, ಚೆನ್ನಾಗಿರುತ್ತೆ,
ತೌಸಂಡ್ಗೆ ಫೈವ್ ಇದೆ.
ಇಲ್ಲಿಂದನಾ?
ಶ್ರಿಂಕೇಜ್ ಏನೂ ಆಗಲ್ಲ ಸರ್.
ಇದು ಒಂದು ಟ್ರೈ ಮಾಡ್ಬೋದು ಮ್ಯಾಮ್, ಹೇಳಿ.
ಓಕೆ ಮೇಡಮ್, ಅದು ಇದೆನಾ?
ಸರ್? ಇವಾಗ ನೋಡಿ, ಇದೆ. ಇದು ಬಂದು ತೌಸಂಡ್ಗೆ ಫೈವ್ ಕೊಡ್ತಾ ಇದೀವಿ ಸರ್.
ಹಾಂ ಹಾಂ
ಓಪನ್ ಡೇ ಆಫರ್ ಅಂತ ಅಂದ್ಬಿಟ್ಟು. ಇದು ಹೆಚ್ಚು ಕಡಿಮೆ ಶಾಪು ಕೆಂಗೇರಿಲಿ ಅಪ್ ಟು ಒನ್ ಇಯರ್ವರೆಗೂ ಇದೇನು ಚೇಂಜ್ ಆಗಲ್ಲ ಸರ್. ತೌಸಂಡ್ಗೆ ಈ ಥರ ವಿತ್ ಪ್ರಿಂಟೆಡು, ಸಿಲ್ವರ್ ಇದೆ, ಗೋಲ್ಡ್ ಇದೆ, ಎಲ್ಲಾನು ಕೊಡ್ತೀವಿ. ತೌಸಂಡ್ಗೆ ಫೈವ್ ಸರ್ ಇದು.
ಕೆಲವೊಂದು ಟಾಪ್ ಮಾಡೆಲ್ ತೋರಿಸಿ ಸರ್.
ಶಾರ್ಟ್ ಅಂಬ್ರೆಲಾಸ್ ಬರುತ್ತೆ.
ಮೇಡಮ್ ನಮಸ್ಕಾರ. ಏನಿದೆ ಇಷ್ಟೊಂದು ಕೈಲಿ ಟಾಪ್ಸ್ ಇಟ್ಕೊಂಡ್ಬಿಟ್ಟಿದ್ದಾರೆ, ಏನು ವಿಶೇಷ ಮೇಡಮ್ ಇವತ್ತು?
ಮಾತಾಡಿ.
ಅದೇ ಬಟ್ಟೆ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ಅದೇ ಅದಕ್ಕೋಸ್ಕರ ಇಲ್ಲೇ ಉಪನಗರದಿಂದ.
ಎಲ್ಲಿಂದ ಬರ್ತಾ ಇರೋ ತಾವು? Kengeri ಉಪನಗರದಿಂದ ಬರ್ತಾ ಇದ್ದೀರಿ.
ಬರೋದು ನಮ್ಗೆ ಒಂಬತ್ತುವರೆ ಆಗುತ್ತೆ.
ಸೊ ಇವತ್ತು ಬಂದರೆ ನೆನ್ನೆ ಬಂದಿರಾ?
ಇವತ್ತೇ ನಮಗೆ ಗೊತ್ತಾಯ್ತು ವಿಷಯ.
ವಿಷಯ ಇವತ್ತು ಗೊತ್ತಾಗಿದೆ ನಿಮಗೆ. ಸರಿ ಮೇಡಮ್, ರೇಟ್ ಬಗ್ಗೆ ಅನ್ನಿಸ್ತಾ ಇದೆ, ಕ್ವಾಲಿಟಿ ಬಗ್ಗೆ ನಿಮ್ಗೆ ಅನಿಸ್ತಾ ಇದೆ?
ಕ್ವಾಲಿಟಿ ಬಗ್ಗೆ ಚೆನ್ನಾಗಿದೆ, ಕ್ವಾಲಿಟಿ ಸೂಪರ್ ಆಗಿದೆ. ಅದೇ ರೇಟು
Madam, thousand four.
Affordable ಆಗಿದೆ ರೇಟು.
ಹಾಂ, ರೇಟ್ ಚೆನ್ನಾಗಿದೆ. ಡಿಫ್ರೆಂಟ್ ಎಲ್ಲ trends ಎಲ್ಲ ನೋಡಿದ್ರೆ, ಇದು ಮಾಡಿದ್ರೆ, ಮಾಡಿದ್ರೆ ಇದು ಚೆನ್ನಾಗಿದೆ.
Hello. ಹಾಂ ಹಾಂ ಯಾಕೆ ನಾನು ಫ್ರಾಂಚೈಸಿ ಕೊಡಿ, ನಾನು ಡಿಸೈಡ್ ಮಾಡೋದು ತಪ್ಪಾಗುತ್ತೆ.
ಸೊ ಇದಿಷ್ಟು ನೀವು ತೊಗೊಂಡ್ರೆ ಇವತ್ತು ಇದನ್ನೆಲ್ಲ ಮೆಟೀರಿಯಲ್ಸ್ ಡ್ರೆಸ್ಗಳು ಇವತ್ತು ನೀವು ತೊಗೊಂಡಿದ್ದೀರಿ, ಈಗ ನೀವು ಸೆಲೆಕ್ಟ್ ಮಾಡಿರೋ ಡ್ರೆಸ್ ಮೆಟೀರಿಯಲ್ಸ್ ಇದು.
ನೆಕ್ಸ್ಟ್ ನಿಮಗೆ ಗುಲ್ಮರ್ ಅಂತ ಬರುತ್ತೆ. ಅಂದರೆ ಯುಗಾದಿ ಹಬ್ಬಕ್ಕೆ ನಿಯರ್ ಇದ್ದಂಗೆ. ಅಂದರೆ ಇವಾಗ ಮೇಡಮ್ ಹಾಕಿದಾರಲ್ಲ, ಇದರಲ್ಲಿ ಇನ್ನೂ ಒಂದು ಸ್ವಲ್ಪ ಒಳ್ಳೆ ಕಾಟನ್ ಬರುತ್ತೆ, ಅಂದರೆ ಸ್ಮೂತ್ ಕಾಟನ್. ಅದು ತ್ರೀ ಪೀಸ್ ಸೆಟ್ಟು, ಬರೀ ತೌಸಂಡ್ ಹಂಡ್ರೆಡ್ ರುಪೀಸ್ ಕೊಡ್ತೀವಿ.
ಸೊ ಇದಿಷ್ಟು ಟಾಪ್ಸ್ ನೀವೇ ತೊಗೊಂಡಿದ್ದೀರಿ ಇವತ್ತು. ರೇಟ್ ಕೂಡ ನಿಮಗೆ ಅಫೋರ್ಡಬಲ್ ಅನ್ನಿಸ್ತಾ ಇದೆ,
ಆಲ್ರೆಡಿ ಪ್ಯಾಕಿಂಗಲ್ಲಿದೆ,
ಓಕೆ ಅನಿಸ್ತದೆ.
ತೃಪ್ತಿ ಆಗಿದೆ ನಿಮಗೆ.
ವಿಸಿಟ್ ಮಾಡಿ.
ರೇಟ್ ನಿಮಗೆ ತುಂಬ ತೃಪ್ತಿ ಇದೆ ನಮಗೆ.
ಓಕೆ.
Thank you madam. ಮಾತಾಡಿ.
ಇಲ್ಲ, ಮತ್ತೆ ಲೋಡ್ ಮಾಡ್ತೀವಿ.
ಸರ್, ನಮ್ಮ ಸ ನಮ್ಮ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ದಯವಿಟ್ಟು ಶಾಪ್ ವಿಸಿಟ್ ಮಾಡಿ.
ಅಂದರೆ ನಮ್ಮ ಸೈಡ್ ಹೆಂಗೆ ಹೆಂಗೆ ಆಗುತ್ತೆ ಅಂತ ಗೊತ್ತಾಗಬೇಕಲ್ವಾ? ಹಾಗೆ ಮಿಷನ್
ಲೊಕೇಶನ್ಗೆ ಜಸ್ಟು ಆ ನಂಬರ್ ಡಿಸ್ಪ್ಲೇ ಮಾಡೋ ನಂಬರ್ ಮೇಲೆ ಹಾಯ್ ಅಂತ ಕಳಿಸಿದ್ರೆ ನಾನು ಲೊಕೇಶನ್ ಕಳಿಸ್ತೀನಿ. ಆನ್ಲೈನ್ ವಿ ಆರ್ಡರ್ಸ್ಗೆ ಸ್ವಲ್ಪ ಟೈಮ್ ಕಾಲಾವಕಾಶ ಕೊಡಿ.
ಫೈವ್ ಅಲ್ಲ.
ಟೂ ಡೇಸಲ್ಲಿ ಅಪ್ಡೇಟ್ಸ್ ತೊಗೊತೀನಿ. ಬಂದು ಶಾಪ್ ವಿಸಿಟ್ ಮಾಡೋರಿಗೆ ನಿರಾಶೆ ಅಂತೂ ಮಾಡಲ್ಲ. Thank you.
Thank you madam.